ಹಲೋ ಗೆಳೆಯರೇ, ಶರಣ ಶರಣಾರ್ಥಿ. ಇಂದಿನ ತರಗತಿಯಲ್ಲಿ ಕನ್ನಡ ಸಮಾನಾರ್ಥಕ ಪದಗಳನ್ನು ನಾವು ನೋಡ್ತಾ ಹೋಗಿದ್ವಿ. ಇವತ್ತಿನ ಒಂದು ತರಗತಿಯಲ್ಲಿ ಮುಂದಿನ ಸಮಾನಾರ್ಥಕ ಪದಗಳನ್ನು ನೋಡ್ತಾ ಹೋಗೋಣ ಬನ್ನಿ. ಯಾರು ಹಿಂದಿನ ವೀಡಿಯೋಗಳನ್ನು ಸೀರಿಯಲ್ ವೈಸ್ ವೀಡಿಯೋಗಳನ್ನು ನೋಡ್ಕೊಂಬಂದಿಲ್ವೋ ಸೀರಿಯಲ್ ವೈಸ್ ವೀಡಿಯೋಗಳನ್ನು ನೋಡ್ಕೊಂಬನ್ನಿ ಅಂತ ಹೇಳ್ತಾ ಬನ್ನಿ. ಇವತ್ತಿನ ಒಂದು ವಿಡಿಯೋ ಸೆಷನ್ನಲ್ಲಿ ಕನ್ನಡಕ್ಕೆ ಸಂಬಂಧಪಟ್ಟವನ್ನು ಸಮಾನಾರ್ಥಕ ಪದವನ್ನು ನೋಡ್ತಾ ಹೋಗೋಣ. ನೀವು ದಿನ ದಿನ ಏನು ಮಾಡ್ಬೇಕಂತ ಕೇಳಿದರೆ ಪ್ರಾಕ್ಟೀಸ್ ಮಾಡಬೇಕು. ಬರ್ಕೊಂಡು ಕಸಿ ಅತಿ ಹೆಚ್ಚು ರಿವಿಷನ್ ಮಾಡಿದರೆ ನಿಮ್ಗೆ ಅನುಕೂಲ ಆಗುತ್ತೆ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಮುಂದಿನ ಸಮಾನಾರ್ಥಕ ಪದ ಇಲ್ಲಿ ನೋಡ್ರಿ, ಆಸರು ಅಂತ ಇದೆ. ಆಸರು ಪದದ ಅರ್ಥ ಏನಂತ ಕೇಳಿದ್ರೆ ದಣಿವು, ಬಾಯಾರಿಕೆ ಅಂತೇಳಿ. ಆಸರು ಪದದ ಅರ್ಥ ಆಸರು, ಆಸರಾಗ್ಯಾರ ಆಸರಾಗ್ಯಾರ ಅಂತ. ಆಸರು ಅಂತಂದ್ರೆ ದಣಿವು, ಬಾಯಾರಿಕೆ. ಆಸವ ಅಂತಂದ್ರೆ ನೋಡ್ರಿ, ಆಸವ ಅಂತಂದ್ರೆ ಬಟ್ಟೆ ಇಳಿಸಿ ತಯಾರಿಸಿದ್ದು. ಆಸವ ಅಂತಂದ್ರೇನು? ಬಟ್ಟೆ ಇಳಿಸಿ ತಯಾರಿಸಿದ್ದು. ಆಸ್ತಿ ಅಂದ್ರೆ ಪ್ರೀತಿ ಅಥವಾ ಶ್ರದ್ಧೆ. ಆಸ್ಪದ ಅಂದ್ರೆ ಅವಕಾಶ. ಆಸ್ಪದ ಅಂದ್ರೇನು? ಅವಕಾಶ. ಆಸ್ಫೋಟ ಅಂತಂದ್ರೆ ಕೇಳಿದ್ರೆ ಸಿಡಿತ. ಆಸ್ಫೋಟ ಅಂದ್ರೇನು? ಸಿಡಿತ. ಆಹವ ಅಂದ್ರೆ ಯುದ್ಧ ನೋಡ್ರಿ, ನೆನ್ಪಿಟ್ಕೋರಿ. ಆಹವ ಅಂತಂದ್ರೇನು? ಯುದ್ಧ. ಆಹ್ಲಾದ ಅಂದ್ರೆ ಸಂತೋಷ. ಆಳ್ತನ ಅಂದ್ರೆ ಪೌರುಷ. ಆವಿ ಅಂದ್ರೆ ಗಂಭೀರ. ಸೊ ಇಷ್ಟು ಪದಗಳನ್ನು ನೆನ್ಪಿಟ್ಕೋಬೇಕು. ನೆಕ್ಸ್ಟ್ ನೋಡ್ರಿ, ಆಸರು ಆದಾಗ ನೋಡಕ್ಕೆ, ಆದಾಗ ನೋಡಕ್ಕೆ. ಆಸರು ಅಂತಂದ್ರೇನು? ದಣಿವು, ಬಾಯಾರಿಕೆ. ಆಸರು ಅಂದ್ರೇನು? ದಣಿವು, ಬಾಯಾರಿಕೆ. ಆಸವ ಅಂದ್ರೆ ಬಟ್ಟೆ ಇಳಿಸಿದ ತಯಾರಿಸಿದ್ದು. ಆಸ್ತಿ ಅಂದರೆ ಪ್ರೀತಿ ಅಥವಾ ಶ್ರದ್ಧೆ. ಆಸ್ತಿ ಪದದ ಅರ್ಥವೇನು? ಪ್ರೀತಿ ಅಥವಾ ಶ್ರದ್ಧೆ. ಆಸ್ಪದ ಅಂದ್ರೆ ಅವಕಾಶ. ಆಸ್ಫೋಟ ಅಂದ್ರೆ ಸಿಡಿತ. ಆಹವ ಅಂದ್ರೆ ಯುದ್ಧ. ನೆನ್ಪಿಟ್ಕೋರಿ, ಆಹವ ಪದದ ಅರ್ಥ ಯುದ್ಧ ಅಂತೇಳಿ. ಆಹ್ಲಾದ ಅಂದ್ರೆ ಸಂತೋಷ. ಆಹ್ಲಾದ ಪದದ ಅರ್ಥ ಸಂತೋಷ. ಆಳ್ತನ ಅಂದ್ರೆ ಪೌರುಷ. ಆಳ್ತನ ಪದದ ಅರ್ಥ ಕೇಳಿದ್ರೆ ಪೌರುಷ. ಆವಿ ಅಂದ್ರೆ ಗಂಭೀರ ನೋಡ್ರಿ. ಆವಿ, ಆವಿ ಅಂತಂದ್ರೆ ಆವಿ ಆಗೋದಲ್ಲ, ಆವಿ ಅಂದ್ರೆ ಗಂಭೀರ ಅಂತೇಳಿ ಕರಿತೀವಿ. ಇಷ್ಟು ನೆನ್ಪಿಟ್ಕೋರಿ. ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಆಪಿ ಪದದ ಅರ್ಥ ನೋಡ್ರಿ. ಆಪಿ ಅಂತಂದ್ರೆ ಆಳಿ. ಆಪಿ ಪದದ ಅರ್ಥ ಏನು? ಆಳಿ ಅಂತೇಳಿ ಅರ್ಥ ಆಗುತ್ತೆ. ಸೊ ನೆನ್ಪಿಟ್ಕೋರಿ, ಆಪಿ ಪದದ ಅರ್ಥ ಏನಾಗುತ್ತೆ? ಆಳಿ. ಅಗ್ನಿತಾರೆ, ಅಗ್ನಿತಾರೆ ಅಂತಂದ್ರೆ ಕೃತಿಕ ನಕ್ಷತ್ರ ಅಂತೇಳಿ ಕರಿತೀವಿ.
ನೆಕ್ಸ್ಟ್ ಅಗ್ನಿಪುತ್ರಿ. ಅಗ್ನಿಪುತ್ರಿ ಅಂದ್ರೆ ದ್ರೌಪದಿ. ಅಗ್ನಿಪುತ್ರಿ ಅಂದ್ರೆ ದ್ರೌಪದಿ ನೋಡ್ರಿ. ಅಗ್ನಿಮಿತ್ರ ಅಂದ್ರೆ ವಾಯು. ಅಗ್ನಿಮಿತ್ರ ಅಂದ್ರೆ ವಾಯು ನೋಡ್ರಿ. ಅಗ್ನಿಪುತ್ರಿ ಅಂದ್ರೆ ದ್ರೌಪದಿ, ಅಗ್ನಿಮಿತ್ರ ಅಂತಂದ್ರೆ ವಾಯು. ನೆಕ್ಸ್ಟ್ ಅಗ್ನಿಹೋತ್ರ ನೋಡ್ರಿ, ನೆನ್ಪಿಟ್ಕೋರಿ. ಅಗ್ನಿಹೋತ್ರ ಅಂತಂದ್ರೆ ಅಗ್ನಿಯನ್ನು ಉದ್ದೇಶಿಸಿ ಮಾಡುವ ಹೋಮ. ಅಗ್ನಿಹೋತ್ರ ಅಂದ್ರೆ ಹೋಮ ಅಂತೇಳಿ ನೆನ್ಪಿಟ್ಕೋರಿ. ನೆಕ್ಸ್ಟ್ ಅಗ್ರೇಸರ. ಅಗ್ರೇಸರ ಪದದ ಅರ್ಥ ಏನು? ಮುಂದಾಳು ಅಥವಾ ಶ್ರೇಷ್ಠ. ಅಗ್ರೇಸರ ಪದದ ಅರ್ಥ ಏನು? ಮುಂದಾಳು ಅಥವಾ ಶ್ರೇಷ್ಠ. ನೆಕ್ಸ್ಟ್ ಅಗ್ರೋದಕ. ಅಗ್ರೋದಕ ಪದದ ಅರ್ಥ ಮೀಸಲು ನೀರು ಅಂತೇಳಿ. ಅಗ್ರೋದಕ ಪದದ ಅರ್ಥ ಏನು? ಮೀಸಲು ನೀರು ಅಂತೇಳಿ ಅರ್ಥ. ನೆಕ್ಸ್ಟ್ ಅಗ ಪದದ ಅರ್ಥ ನೋಡ್ರಿ. ಅಗ ಅಂದ್ರೆ ನೋಡ್ರಿ. ನೆಕ್ಸ್ಟ್ ನೋಡ್ರಲ್ರಿ, ಅಗ್ರೋದಕ ಅಂದ್ರೆ ಮೀಸಲು ನೀರು. ಹಗ ಪದದ ಅರ್ಥ, ಹಗ ಅಂತಂದ್ರೆ ಪಾಪ ದುಃಖ ನೋಡ್ರಿ. ಹಗ ಅಂತಂದ್ರೆ ಏನು? ಪಾಪ ದುಃಖ ಅಂತೇಳಿ ಕರಿತೀವಿ. ಅಚಲ ಪದದ ಅರ್ಥ, ಅಚಲ ಅಂತಂದ್ರೆ ಬೆಟ್ಟ, ಚಲಿಸದ. ನೆನಪು, ಅಚಲ ಅಂದ್ರೆ ಬೆಟ್ಟ, ಚಲಿಸದ. ಅಚಲ ಅಂದ್ರೆ ಚಲಿಸದ, ನೆನ್ಪಿಟ್ಕೋರಿ. ನೆಕ್ಸ್ಟ್ ಅಚುರಾಂಶು. ಅಚುರಾಂಶು ಅಂದ್ರೆ ಮಿಂಚು ಅಂತೇಳಿ ಅರ್ಥ ಆಗುತ್ತೆ. ಅಚುರಾಂಶು ಅಂದ್ರೆ ಏನು? ಮಿಂಚು. ಅಚ್ಯುತ ಅಂದ್ರೆ ವಿಷ್ಣು, ಕೃಷ್ಣ, ಚ್ಯುತ ಇಲ್ಲದ, ನೆನ್ಪಿಟ್ಕೋರಿ. ಅಚ್ಯುತ ಅಂದ್ರೆ ಏನು? ಅಚ್ಯುತ ಅಂದ್ರೆ ವಿಷ್ಣು, ಕೃಷ್ಣ, ಚ್ಯುತ ಇಲ್ಲದ. ಅನನ್ನವಾದ್ಯ ನೋಡ್ರಿ. ಅನನ್ನವಾದ್ಯ ಅಂತಂದ್ರೆ ಏನ್ರಿ? ಅನನ್ನವಾದ್ಯ ನಿರ್ದೋಷವಾದ. ಅನನ್ನವಾದ್ಯ ಪದದ ಅರ್ಥ ಏನು? ಅನನ್ನವಾದ್ಯ ನಿರ್ದೋಷವಾದ. ಅನಿತು. ಅನಿತು ಪದದ ಅರ್ಥ ಅಷ್ಟು ಅಂತ ಅರ್ಥ. ಅನಿತು ಅಂದ್ರೆ ಏನು? ಅಷ್ಟು. ಏನು ಇಷ್ಟು ಸಮಾನಾರ್ಥಕ ಪದಗಳು ನೆನ್ಪಿಟ್ಕೋರಿ. ನೆಕ್ಸ್ಟ್ ನೋಡ್ರಿ, ಅನಿತು ಅಂದ್ರೆ ಅಷ್ಟು ಅಂತೇಳಿ ನೆನ್ಪಿಟ್ಕೋರಿ. ನೆಕ್ಸ್ಟ್ ನೆಕ್ಸ್ಟ್ ನೋಡ್ರಿ, ಅನುಪಮ ಅಂದ್ರೆ, ಅನುಪಮ ಅಂತಂದ್ರೆ ಮೀನಿಂಗ್ ಏನು ಬರ್ತಂತ ಕೇಳಿದ್ರೆ, ನೆಕ್ಸ್ಟ್ ನೋಡ್ರಿ, ಅನುಪಮ ಅಂದ್ರೆ ಹೋಲಿಕೆಗೆ ಮೀರಿದ, ಶ್ರೇಷ್ಠ ಅಂತೇಳಿ ಅರ್ಥ ಆಗುತ್ತೆ. ಅನುರಕ್ತಿ ಪದದ ಅರ್ಥ ಕೇಳಿದ್ರೆ ಪ್ರೇಮ, ಒಲವು. ಅನ್ನಂ ಪದದ ಅರ್ಥ ಕೇಳಿದ್ರೆ ಹೊರಗೆ ಪ್ರಕಾರವಾಗಿ. ಅನ್ನಂ ಪದದ ಅರ್ಥ ಏನು? ಹೊರಗೆ ಪ್ರಕಾರವಾಗಿ. ಅಪತ್ಯ ಪದದ ಅರ್ಥ ಏನು ಕೇಳಿದ್ರೆ ಸಂತಾನ. ಅಪತ್ಯ ಅಂದ್ರೆ ಸಂತಾನ. ಅಪತ್ಯ ಮಗ ಅಥವಾ ಮಗಳು. ಅಪತ್ಯ ಅಂದ್ರೆ ಸಂತಾನ. ಹಮ್ಮಾವು ಅಂದ್ರೆ ಹಮ್ಮಾವು ನೋಡ್ರಿ. ಹಮ್ಮಾವು ಪದದ ಅರ್ಥ ಏನು? ಕಾಡು ಹಸು. ಹಮ್ಮಾವು ಅಂದ್ರೇನು? ಕಾಡು ಹಸು. ನೆನ್ಪಿಟ್ಕೋರಿ, ಹಮ್ಮಾವು ಪದದ ಅರ್ಥ ಕೇಳಿದ್ರೆ ಕಾಡು ಹಸು. ಅಮನ ಪದದ ಅರ್ಥ ಕೇಳಿದ್ರೆ ಮಾರ್ಗ. ಅಮನ ಪದದ ಅರ್ಥ ಮಾರ್ಗ. ಅಮನ ಪದದ ಅರ್ಥವೇನು? ಮಾರ್ಗ. ನೆಕ್ಸ್ಟ್ ಅಯೋನಿಜೆ. ಅಯೋನಿಜೆ ಪದದ ಅರ್ಥ ಸೀತೆ ಅಂತ ಕರಿತೀವಿ. ಅಕ್ಷಿ ಅಂದ್ರೆ ಕಣ್ಣು. ಅಪರ್ಣೆ ಅಂದ್ರೆ ಪಾರ್ವತಿ ನೋಡ್ರಿ.
ಅಪರ್ಣೆ ಅಂದ್ರೆ ಪಾರ್ವತಿ. ನೆಕ್ಸ್ಟ್ ಅಬ್ಜನಿ ಅಂದ್ರೆ ನೋಡ್ರಿ, ಅಬ್ಜನಿ ಅಂತಂದ್ರೆ ಏನು? ತಾವರೆಯ ಬಳ್ಳಿ, ಕಮಲಗಳ ಗುಂಪು ಅಂತೇಳಿ ಕರಿತೀವಿ. ಇಷ್ಟು ಪದಗಳನ್ನು ನೆನ್ಪಿಟ್ಕೋಬೇಕು. ನೆಕ್ಸ್ಟ್ ನೋಡ್ರಿ ಇಲ್ಲಿ ಅಬ್ಬಿ ಅಂದ್ರೆ ಜಲಪಾತ ನೋಡ್ರಿ. ಅಬ್ಬಿ ಅಂದ್ರೆ ಏನು? ಜಲಪಾತ ಅಂತ ಕರಿತೀವಿ. ಅಬ್ಧ ಅಂದ್ರೆ ಮೋಡ, ನೆನ್ಪಿಟ್ಕೋ. ಅಬ್ಧ ಅಂದ್ರೆ ಮೋಡ, ಅಬ್ಧಿ ಅಂದ್ರೆ ಸಮುದ್ರ. ಇಲ್ಲೇ ಅದ ನೋಡ್ರಿ. ಅಬ್ಬಿ ಅಂದ್ರೆ ಜಲಪಾತ, ಅಬ್ಧ ಅಂದ್ರೆ ಮೋಡ ಅಥವಾ ವರ್ಷ, ಅಬ್ಧಿ ಅಂದ್ರೆ ಸಮುದ್ರ ಅಥವಾ ಕೊಳ. ಅಭವ ಅಂದ್ರೇನು? ಅಭವ ಅಂದ್ರೆ ಶಿವ ಹುಟ್ಟಿಲ್ಲದುದು ಅಂತ ಅರ್ಥ. ಅಭವ ಅಂದ್ರೇನು? ಶಿವ ಹುಟ್ಟಿಲ್ಲದದು. ಅಭಿಧಾನ ಅಂದರೆ ಹೆಂಗಸು. ಅಭಿಧಾನ ಅಂದ್ರೇನು? ಅಭಿಧಾನ ಪದದ ಅರ್ಥ ಹೆಂಗಸು. ಅಭಿಭವ ಅಂದ್ರೆ ಸೋಲು, ಕಷ್ಟ, ಅವಮಾನ. ಅಭಿಭವ ಅಂದ್ರೆ ಸೋಲು ಅರ್ಥ ಆಗುತ್ತೆ, ಕಷ್ಟ, ಅವಮಾನ. ಇಷ್ಟು ಪದಗಳು ನೆನ್ಪಿಟ್ಕೋಬೇಕು ನೀವು. ನೋಡ್ರಿ ಇಲ್ಲಿ ಇನ್ನೊಂದು ಸಲ ರಿವಿಷನ್ ಮಾಡ್ತೀನಿ ನೋಡಿ. ಆಸರು ಅಂದ್ರೆ ದಣಿವು, ಬಾಯಾರಿಕೆ. ಆಸವ ಅಂದ್ರೆ ಬಟ್ಟೆ ಇಳಿಸಿದ ತಯಾರಿಸಿದ್ದು. ಆಸ್ತಿ ಅಂದ್ರೆ ಪ್ರೀತಿ ಅಥವಾ ಶ್ರದ್ಧೆ. ಆಸ್ಪದ ಅಂದ್ರೆ ಅವಕಾಶ. ಆಸ್ಫೋಟ ಅಂದ್ರೆ ಸಿಡಿತ. ಆಹವ ಅಂದ್ರೆ ಯುದ್ಧ. ಆಹ್ಲಾದ ಅಂದ್ರೆ ಸಂತೋಷ. ಆಳ್ತನ ಅಂದ್ರೆ ಪೌರುಷ. ಆವಿ ಅಂದ್ರೆ ಗಂಭೀರ. ನೆಕ್ಸ್ಟ್ ನೋಡ್ರಿ, ಆಪಿ ಅಂದ್ರೆ ಆಳಿ ಅಂತೇಳಿ ಅರ್ಥ. ಅಗ್ನಿತಾರೆ ಅಂದ್ರೆ ಕೃತಿಕ ನಕ್ಷತ್ರ. ಅಗ್ನಿಪುತ್ರಿ ಅಂದ್ರೆ ದ್ರೌಪದಿ. ಅಗ್ನಿ ಮಿತ್ರ ಅಂದ್ರೆ ವಾಯು. ಅಗ್ನಿಹೋತ್ರ ಅಂದ್ರೆ ಅಗ್ನಿಯನ್ನು ಉದ್ದೇಶಿಸಿ ಮಾಡುವ ಹೋಮ. ಅಗ್ರೇಸರ ಅಂದ್ರೇನು? ಅಗ್ರೇಸರ ಅಂದ್ರೆ ಮುಂದಾಳು ಅಥವಾ ಶ್ರೇಷ್ಠ. ಅಗ್ರೋದಕ ಅಂದ್ರೆ ಮೀಸಲು ನೀರು. ನೋಡ್ರಿ, ಅಗ ಅಂದ್ರೆ ಪಾಪ ಅಥವಾ ದುಃಖ. ಅಚಲ್ ಅಂದ್ರೆ ಬೆಟ್ಟ ಅಥವಾ ಚಲಿಸದ. ಅಚಿರಾಂಶ ಅಂದ್ರೇನು? ಮಿಂಚು. ಅಚಿರಾಂಶ ಪದದ ಅರ್ಥ ಮಿಂಚು. ಅಚ್ಯುತ ಅಂದ್ರೆ ವಿಷ್ಣು, ಕೃಷ್ಣ, ಚ್ಯುತೆ ಇಲ್ಲದ. ಅನನವದ್ಯ ಅಂದ್ರೆ ನಿರ್ದೋಷವಾದ. ಅನಿತು ಅಂದ್ರೆ ಅಷ್ಟು. ಇಷ್ಟು ನೆನ್ಪಿಟ್ಕೋರಿ. ನೆಕ್ಸ್ಟ್ ನೋಡ್ರಿ ಇಲ್ಲಿ ಅನುಪಮ್ ಅಂದ್ರೆ ಹೋಲಿಕೆಗೆ ಮೀರದ ಶ್ರೇಷ್ಠ. ಅನುರಕ್ತಿ ಅಂದ್ರೆ ಪ್ರೇಮ ಅಥವಾ ಒಲವು. ಅನ್ನಂ ಪದದ ಅರ್ಥ ಹೊರಗೆ ಅಥವಾ ಪ್ರಕಾರವಾಗಿ. ಅಪತ್ಯ ಅಂತಂದ್ರೆ ಸಂತಾನ ಅಥವಾ ಮಗ ಅಥವಾ ಮಗಳು. ಅಮ್ಮಾವು ಪದದ ಅರ್ಥ ಕೇಳಿದ್ರೆ ಕಾಡು ಹಸು. ಅಮ್ಮಾವು ಅಂದ್ರೇನು? ಕಾಡು ಹಸು. ಅಮನ್ ಅಂದ್ರೆ ಮಾರ್ಗ. ಅಯೋನಿಜಿ ಅಂದ್ರೆ ಸೀತೆ. ಅಕ್ಷಿ ಅಂದ್ರೆ ಕಣ್ಣು. ಅಪರ್ಣೆ ಅಂದ್ರೆ ಪಾರ್ವತಿ. ಅಬ್ಜನಿ ಅಂದ್ರೆ ತಾವರೆ ಬಳ್ಳಿ ಅಥವಾ ಕಮಲಗಳ ಗುಂಪು. ನೆಕ್ಸ್ಟ್ ಅಬ್ಬಿ ಅಂದ್ರೆ ಜಲಪಾತ. ಅಬ್ಧ ಅಂದ್ರೆ ಮೋಡ. ಅಬ್ದಿ ಅಂದ್ರೆ ಸಮುದ್ರ ಅಥವಾ ಕೊಳ. ಅಭವ ಅಂದ್ರೆ ಶಿವ ಅಥವಾ ಹುಟ್ಟಿಲ್ಲದದು. ಅಭಿಧಾನ ಅಂದ್ರೆ ಹೆಂಗಸು. ನೋಡ್ರಿ, ಅಭಿಧಾನ ಪದದ ಅರ್ಥವೇನು? ಹೆಂಗಸು. ಅಭಿಧಾನ ಹೆಂಗಸು. ಅಭಿಭವ ಅಂದ್ರೆ ಸೋಲು, ಕಷ್ಟ, ಅವಮಾನ. ಇಷ್ಟು ಏನು ಇಷ್ಟು ಪದಗಳಿಗೆ ಸಂಬಂಧಪಟ್ಟವನ್ನು ನೆನ್ಪಿಟ್ಕೋಬೇಕು. ನೀವೇನು ಮಾಡ್ಬೇಕಂತ ಕೇಳಿದ್ರೆ ದಿನ ದಿನ ಬರ್ಕೊಂಡು ರಿವಿಷನ್ ಮಾಡ್ಬೇಕು. ನೀವು ಬರ್ಕೊಂಡು ರಿವಿಷನ್ ಮಾಡಿದ್ರೆ ಏನಾಗುತ್ತೆ, ನಿಮ್ಗೆ ಅನುಕೂಲ ಆಗ್ತಾ. ಸೊ ಎಷ್ಟು ನೀವು ಪ್ರಾಕ್ಟೀಸ್ ಮಾಡ್ತೀರಿ ಅಷ್ಟು ವೆಕಾಬ್ಲರಿಗಳು ಡೆವಲಪ್ಮೆಂಟ್ ಆಗ್ತದೆ. ಕನ್ನಡ ಆಗಲಿ, ಇಂಗ್ಲೀಷ್ ಆಗಲಿ, ಕಂಪ್ಯೂಟರ್ ಆಗಲಿ, ಯಾವುದೇ ನೀವು ಫಸ್ಟ್ ಇವು ಮುಗಿಯುವಂಥ ಸಬ್ಜೆಕ್ಟ್ ಇವನು ಪರ್ಫೆಕ್ಟ್ ಆಗ್ತಾ ಬರ್ಬೇಕು. ನೀವು ಇವನು ಪರ್ಫೆಕ್ಟ್ ಆದ ನಂತರ GK ಕೂಡ ನಿಮ್ಗೆ ಒಂದು 70, 75, 80 ಅಥವಾ 60 ಸ್ಕೋರ್ ಮಾಡಿದರೆ ನಿಮ್ಗೆ ಕಮ್ಯುನಿಕೇಷನ್ ಎಷ್ಟು ಅತಿ ಹೆಚ್ಚು ಸ್ಕೋರ್ ಮಾಡಿದರೆ, GK ಸ್ವಲ್ಪ ಮೀಡಿಯಮ್ ಮಾಡಿದರೆ ನಡಿತೈತಿ, ನೀವು ಸೆಲೆಕ್ಷನ್ ಆಗೋ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಸೊ ಆದ್ದರಿಂದ ನೀವೇನು ಮಾಡ್ಬೇಕಂದ್ರೆ ಸೀರಿಯಲ್ ವೈಸ್ ವೀಡಿಯೋಗಳನ್ನು ನೋಡ್ಕೊತಾ ಬನ್ನಿ. ಯಾರು ಸೀರಿಯಲ್ ವೈಸ್ ವೀಡಿಯೋಗಳನ್ನು ನೋಡ್ತಾರೋ ಅವ್ರೇನು ನಾನು ಹಾಕಿರ್ತಕ್ಕಂಥ ವೀಡಿಯೋಗಳು ಭಾಳ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಸೆಷನ್ನಲ್ಲಿ ಇದಾಗಿತ್ತು. ಮುಂದಿನ ಒಂದು ವಿಡಿಯೋ ಸೆಷನ್ನಲ್ಲಿ ಮುಂದೆ ಸಮಾನಾರ್ಥಕ ಪದಗಳೊಂದಿಗೆ ಭೇಟಿಯಾಗೋಣ. ಎಲ್ಲರಿಗೂ ಶರಣ ಶರಣಾರ್ಥಿ, ಧನ್ಯವಾದಗಳು. ಚೆನ್ನಾಗಿ ಓದಿ ಅಂತ ಹೇಳ್ತಾ ಧನ್ಯವಾದಗಳು.